ನೋಡಿ, ಭಾದ್ರಪದ ಮಾಸದ ಚತುರ್ಥಿಯ ದಿನದಂದು ವಿನಾಯಕನ ಹಬ್ಬ. ಆ ದಿನದಂದು ವಿನಾಯಕ ಹಬ್ಬವನ್ನು ಆಚರಿಸಿ ತಾಯಿ ಕೊಟ್ಟಂತಹ ಭೋಜನಾದಿಗಳನ್ನು ಸ್ವೀಕರಿಸಿ ಅತಿ ಸಂಭ್ರಮದಲ್ಲಿ ಹೋಗಬೇಕಾದ್ರೆ ಒಂದು ಸರ್ಪ ಅಡ್ಡ ಬಂದು ಮಹಾಗಣಪತಿಯ ವಾಹನ ಬೆದರಿ ವಿನಾಯಕನ ಬೀಳಿಸಿದಾಗ ಅವನು ಸಂಭ್ರಮದಲ್ಲಿ ಸಂತೃಪ್ತವಾಗಿ ತಿಂದಂತಹ ಮೋದಕವೆಲ್ಲವೂ ಸಹ ಚೆಲ್ಲೋಗ್ಬಿಡುತ್ತೆ. ಹೊಟ್ಟೆ ಬಗದು ಅವೆಲ್ಲವೂ ಬಂದ್ಬಿಡುತ್ತೆ. ಇದನ್ನು ನೋಡಿ ಅಪಹಾಸ್ಯ ಪಟ್ಟಂಥವನು ಚಂದ್ರ ಗಹಗಹನೆ ನಕ್ಕಿ ಅಪಹಾಸ್ಯವನ್ನು ಪಡ್ತಾನೆ, ಅಪಹಾಸ್ಯವನ್ನು ಮಾಡ್ತಾನೆ ಚಂದ್ರಕ. ಈ ನೋಡಿದಂತಹ ವಿನಾಯಕ ಕೋಪಗೊಂಡೇನು ಮಾಡ್ತಾನೆ, ಅವನಿಗೆ ಶಾಪವನ್ನು ಕೊಡ್ತಾನೆ. ಒಬ್ಬ ಕಷ್ಟದಲ್ಲಿರಬೇಕಾದ್ರೆ ನೀವು ನೋಡಿ ನಕ್ಕತೀಯಲ್ಲ, ನೀನು ಕುಷ್ಠರೋಗಕ್ಕೆ ಗುರಿಯಾಗು, ಅಪನಿಂದನೆಗೆ ಗುರಿಯಾಗು, ಅಪಕೀರ್ತಿಯನ್ನು ಹೊಂದು ಅಂತ ಅವನಿಗೆ ಶಾಪವನ್ನು ಕೊಟ್ಬಿಡ್ತಾರೆ. ಅನಂತರದಲ್ಲಿ ಅವರಿಗೆ ಮನವರಿಕೆಯಾದಂಥ ನಂತರದಲ್ಲಿ ಚಂದ್ರಗ್ರಹ ಬಹಳವಾಗಿ ಬೇಡ್ಕೊಳ್ತಾರೆ, ಇದಕ್ಕೊಂದು ಪರಿಹಾರ ಕೊಡಿ, ಏನೋ ತಪ್ಪಾಗೋಯ್ತು, ಆತ್ರದಲ್ಲಿ ಏನೋ ಮಾಡಿಬಿಟ್ವಿ ಅಂದಾಗ ವಿನಾಯಕ ಅದಕ್ಕೊಂದು ಒಂದು ಉಪಾಯವನ್ನು ಸಹ ಹೇಳ್ತಾರೆ. ಯಾವಾಗ ನೀವು ವಿನಾಯಕನ ಹಬ್ಬ ದಿನದಂದು ಚಂದ್ರನ ದರ್ಶನವನ್ನು ಮಾಡ್ತೀರಿ, ಅದಕ್ಕೆ ಪರಿಹಾರವಾಗಿ ಒಂದು ತಿಂಗಳ ಕಾಲ, ಒಂದು ವರ್ಷಗಳ ಕಾಲ ಸಂಕಷ್ಟಹರ ಚತುರ್ಥಿಯನ್ನು ಮಾಡಬೇಕು. ಅದು ಸಾಧ್ಯವಾಗಲಿಲ್ಲ ಅಂದರೆ ಕನಿಷ್ಠ ಪಕ್ಷ ಯಾವಾಗ ಮಂಗಳವಾರ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿರುತ್ತೋ ಆ ದಿನದಂದು ವಿನಾಯಕನ ವ್ರತವನ್ನು ಮಾಡಿದ್ರೂ ಸಹ ಅದಕ್ಕೆ ಪರಿಹಾರವಾಗುತ್ತೆ. ಅದನ್ನು ಮಾಡ್ದಲೇ ಇದ್ದರೆ ನಿಮಗೆ ಅಪಕೀರ್ತಿ, ಅಪನಿಂದನೆ ಇವೆಲ್ಲವೂ ಸಹ ನಿಮಗೆ ಬೆನ್ನು ಬಿಡದೆ ಕಾಡಲಿಕ್ಕೆ ಅದು ಪ್ರಾರಂಭವನ್ನು ಮಾಡುತ್ತೆ. ಆದ್ದರಿಂದ ಯಾರೂ ಸಹ ಅವತ್ತ ನೋಡಬಾರ್ದು, ಚಂದ್ರನ ದರ್ಶನವನ್ನು ಮಾಡಬಾರ್ದು. ಆ ದಿನದಂದು ಮಾತ್ರ ನೋಡಿದ್ರೆ ಮತ್ತೆ ಸಂಕಷ್ಟಹರ ಚತುರ್ಥಿ ಪೂಜೆಯನ್ನು ಮಾಡಿ ಚಂದ್ರನ ದರ್ಶನವನ್ನೇ ಮಾಡಬೇಕು. ಇದಕ್ಕೆ ಪರಿಹಾರ ಇದೇ ಇರುತ್ತೆ. ಅದರಿಂದ ಯಾರೂ ಸಹ ಆದಷ್ಟು ಆ ದಿನ ಮಾತ್ರ ಅದನ್ನು ಅವಾಯ್ಡ್ ಮಾಡ್ಕೊಳ್ಬೇಕು. ಇಲ್ಲಾಂದರೆ ಶ್ರೀಕೃಷ್ಣ ಭಗವಂತನೂ ಸಹ ಚಂದ್ರನ ದರ್ಶನವನ್ನು ಮಾಡಿ ಅಪಕೀರ್ತಿಯನ್ನು, ಅಪನಿಂದನೆಗೆ ಗುರಿಯಾದ. ಅದೇ Shamanthaka Mani ಯಲ್ಲಿ ಸಮಂತಕ ಕೋಪಾಖ್ಯಾನದಲ್ಲಿ ಬರುವಂಥದ್ದು ಅದೇ ವಿಧಾನ, ಅದೇ ಪುರಾಣವನ್ನೇ ಹೇಳುತ್ತೆ. ಆದ್ದರಿಂದ ಆದಷ್ಟು ಸಹ ಶ್ರೀಕೃಷ್ಣ ಭಗವಂತನನ್ನೇ ಬಿಡಲಿಲ್ಲ, ಚಂದ್ರನನ್ನೇ ಬಿಡಲಿಲ್ಲ ಅಂತ ಅಂದಾಗ ಇನ್ನು ಹುಲುಮಾನವರು ನಮ್ಮನ್ನು ಬಿಡುತ್ತಾ? ಆದ್ದರಿಂದ ಯಾರೂ ಸಹ ವಿನಾಯಕನ ಹಬ್ಬದ ದಿನದಂದು ಯಾರೂ ಸಹ ಚಂದ್ರನ ದರ್ಶನವನ್ನು ಮಾಡಬೇಡಿ. ಆದಷ್ಟು ಆ ದೇವಸ್ಥಾನಗಳಲ್ಲಿ ಕಾಲ ಕಳೀರಿ, ಮನೆಗಳಲ್ಲಿ ಪೂಜೆ ಪುನಸ್ಕಾರಾದಿಗಳಲ್ಲಿ ಕಾಲ ಕಳೀರಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳ್ಬೋದು.